ಸೆಪ್ಟೆಂಬರ್ ತಿಂಗಳಲ್ಲಿ ಕುಂಭ ಮತ್ತೆ ಮೀನ ರಾಶಿಯವರಿಗೆ ಯಾವ ರೀತಿಯಾಗಿದೆ ಭವಿಷ್ಯ ಅಂತ ತಿಳ್ಕೊಳ್ಳೋಣ.
ಇನ್ನು ಕುಂಭರಾಶಿಯವರಿಗಂತೂ ಮನೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುವಂಥ ಸಾಧ್ಯತೆಗಳು ಕುಂಭರಾಶಿಯವ್ರಿಗೆ ಕಂಡುಬರುತ್ತೆ. ಪ್ರಸ್ತುತ ಈಗಾಗಲೇ Gurubala ಇದೆ. ಈ ತಿಂಗಳಲ್ಲಂತೂ ವ್ಯವಹಾರದಲ್ಲಿ ನಿರೀಕ್ಷೆಗಿಂತ ಹೆಚ್ಚು ಲಾಭ ಮತ್ತು ಅದರ ಜೊತೆಗೆ ಯಶಸ್ಸು ಕಂಡುಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಮನೆಯ ದುರಸ್ತಿ ಕಾರ್ಯಕ್ರಮಗಳಲ್ಲಿ ಹೆಚ್ಚು ನೀವು ಪಾಲ್ಗೊಳ್ಳುವಂಥದ್ದಿರುತ್ತೆ. ಅಂದರೆ ಮನೆ ರಿಪೇರಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಹೆಚ್ಚು ಖರ್ಚುಗಳು ಮಾಡ್ತೀರಾ, ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಮೀಸಲಾಗಿಡ್ತೀರ. ಈ ಮಾಸ ಚಿಕ್ಕ ಪುಟ್ಟ ಮನೆಯ ಕೆಲಸಗಳು, ರಿಪೇರಿ ಖರ್ಚುಗಳಿಗೆ ಹೆಚ್ಚು ಕಂಡುಬರುವಂಥದ್ದು ಇರುತ್ತೆ. ಇನ್ನು ಅದರ ಜೊತೆಗೆ ಕೆಲಸದ ಸ್ಥಳದಲ್ಲಿ ಅಂತೂ ನೀವು ಸಂಪೂರ್ಣವಾದಂಥ ಯಶಸ್ಸನ್ನು ಗಳಿಸುವಂಥದ್ದಿರುತ್ತೆ. ಈಗ ಯಾವುದು ಖಾಸಗಿ ಕೆಲಸದಲ್ಲಿ ಇರ್ತೀರಾ ಅಥವಾ ಸರ್ಕಾರಿ ಕೆಲಸದಲ್ಲಿ ಇರ್ತೀರಾ ಅಥವಾ ನೀವೇ ಸ್ವಂತ ಬಿಸ್ನೆಸ್ ಮಾಡ್ತಾ ಇರ್ತೀರಾ, ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಅಭಿವೃದ್ಧಿಯನ್ನು ಕಂಡುಬರುವಂಥದ್ದು ನಾವು ನೋಡಬಹುದಾಗಿದೆ. ನಿಮ್ಮ ಸಹೋದ್ಯೋಗಿಗಳು ಮತ್ತು ಹಿರಿಯ ಅಧಿಕಾರಿಗಳಿಂದ ಸಂಪೂರ್ಣವಾದಂತಹ ಬೆಂಬಲ ಸಿಗುವಂಥದ್ದು ಕಂಡುಬರುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಕಂಡುಬರುತ್ತೆ ಕುಂಭರಾಶಿಯವರಿಗೆ. ಮತ್ತು ಪಿತೃಗಳ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು ನೀವು ಅಷ್ಟೇ ಹೆಚ್ಚು ಒಲವನ್ನು ಕೊಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇನ್ನು ಮೀನರಾಶಿಯವರಿಗಂತೂ ಕುಟುಂಬದ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಅನೇಕ ಬದಲಾವಣೆ ಕಾಣುವಂಥದ್ದು ನಾವು ನೋಡಬಹುದು. ಯಾಕಂದರೆ ಎಲ್ಲ ಒಂದು ಕಡೆ ಚಿಕ್ಕ ಪುಟ್ಟ ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ ಕುಟುಂಬದಲ್ಲಿ. ಮತ್ತು ಅದರ ಜೊತೆಗೆ ಸದಸ್ಯರ ಜೊತೆ ಮಾತುಕತೆಯಲ್ಲಿ ಕಿರಿಕಿರಿ ಆಗುವಂಥದ್ದು, ಖರ್ಚುಗಳು ಜಾಸ್ತಿ ಆಗುವಂಥದ್ದು ಈ ಮೀನರಾಶಿಯವರಿಗೆ ಕಂಡುಬರುವಂಥದ್ದು ಆಗಿರುತ್ತೆ. ಜಮೀನು ಖರೀದಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಕೆಲವರು ಪ್ರಯತ್ನದಲ್ಲಿ ಇರುವಂಥವ್ರಿಗಂತೂ ಸರಿಯಾದ ಸಮಯಕ್ಕೆ ಅನುಕೂಲ ಆಗುವಂಥ ಸಾಧ್ಯತೆಗಳು ಇರೋದಿಲ್ಲ. ಮತ್ತು ಅದ್ರ ಜೊತೆಗೆ ಯಾವುದೇ ದೊಡ್ಡದಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಂದ್ರೆ ಯಾವುದೇ ಮನೆ ವಿಚಾರದಲ್ಲಿ ಖರೀದಿ ಮಾಡೋದಾಗಲಿ ಅಥವಾ ಮನೆ ಬದಲಾವಣೆ ವಿಚಾರದಲ್ಲಿ ಆಗಬಹುದು, ಅಥವಾ ಏನಾದರೂ ಕೆಲಸದ ಬದಲಾವಣೆ ವಿಚಾರಕ್ಕೆ ಏನಾದರೂ ಪ್ರಯತ್ನ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಎರಡು ಸತಿ ಯೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಈಗ ಪ್ರಸ್ತುತ ಮಾಸದಲ್ಲಿ ನಾವು ನೋಡೋಕ್ಕೋದ್ರೆ ವರ್ಷದಲ್ಲಿನೂ ಚೆನ್ನಾಗಿಲ್ಲ, ಈ ಮಾಸದಲ್ಲಿನೂ ಸಹ ತಿಂಗಳ ಭವಿಷ್ಯದಲ್ಲಿ ನಾವು ನೋಡೋಕ್ಕೋದ್ರೆ ಏನು ಅಷ್ಟು ಫಲಗಳನ್ನು ಕೊಡುವಂಥದ್ದು ಇರೋದಿಲ್ಲ. ಹಾಗಾಗಿ ಕೆಲಸ ಬದಲಾವಣೆ ಮಾಡೋದಕ್ಕಿಂತ ಇರುವಂಥ ಕೆಲಸದಲ್ಲೇ ನೀವು ಹೋಗೋದು ಉತ್ತಮವಾಗಿರುತ್ತೆ ಅಂತ ಹೇಳುತ್ತೆ. ಮತ್ತು ಅದರ ಜೊತೆಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಮತ್ತು ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ನಾವು ನೋಡೋಕ್ಕೋದ್ರೆ ಈ ತಿಂಗಳಲ್ಲಿ ಸಾಮಾನ್ಯವಾಗಿರುತ್ತೆ, ಏನೋ ಅಷ್ಟು ದಿಢೀರ್ ಬದಲಾವಣೆಗಳು ಅಷ್ಟಾಗಿ ಇರೋದಿಲ್ಲ. ಯಾರಿಗಾದರೂ ಸಾಲ ಕೊಡುವಂಥದ್ದು ಅಥವಾ ತೆಗೆದುಕೊಳ್ಳುವಂತಹ ವಿಚಾರದಲ್ಲಿ ಏನಾದರೂ ನೀವು ಇದ್ದೀರಾ ಅಂತ ಹೇಳಿದ್ರೆ ಸ್ವಲ್ಪ ವ್ಯತ್ಯಾಸಗಳು ಉಂಟಾಗ್ಬೋದು. ಮುಂದಿನ ದಿನಗಳಲ್ಲಿ ಸಾಲ ತೆಗೆದುಕೊಂಡ ಮೇಲೆ ಕೊಡೋದು ಕಷ್ಟ ಆಗ್ಬೋದು, ಅಥವಾ ಕೊಟ್ಟಂತಹ ಹಣ ವಾಪಸ್ ಬರ್ದಿರ ಹೋಗುವಂಥ ಸಾಧ್ಯತೆಗಳಿರುತ್ತೆ. ಯಾವುದೇ ಹಣಕಾಸಿನ ವಿಚಾರದಲ್ಲಿ ಆದಷ್ಟು ಸಹ ನೋಡಿ ವ್ಯವಹಾರವನ್ನು ಮಾಡಿ. ಮತ್ತು ಅದರ ಜೊತೆಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಏರುಪೇರು ಉಂಟಾಗುವಂಥ ಸಾಧ್ಯತೆಗಳು ಕಂಡುಬರುವಂಥದ್ದಿರುತ್ತೆ. ಮಕ್ಕಳ ಎಜುಕೇಷನ್ ಸಂಬಂಧಪಟ್ಟಂಥದ್ದು ನಾವು ನೋಡೋಕ್ಕೋದ್ರೆ ಉತ್ತಮವಾದಂಥದ್ದು ಇರುತ್ತೆ. ಎಜುಕೇಷನ್ ವಿಚಾರದಲ್ಲಿ ಒಳ್ಳೆಯ ವಿದ್ಯಾವಂತರ ಅಭಿವೃದ್ಧಿ ಉಂಟಾಗುವಂಥದ್ದು ಇರುತ್ತೆ. ಒಳ್ಳೊಳ್ಳೆ ಕಾಲೇಜು ಅಥವಾ ಸ್ಕೂಲುಗಳಿಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಒಳ್ಳೆಯ ಎಜುಕೇಷನ್ ಚೆನ್ನಾಗಿರುತ್ತೆ, ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ.